ತುಂಬ ಖುಷಿಯಾಗಿದೆ. ಯಾರ್ಯಾರು ಸಿನಿಮಾ ನೋಡಿಲ್ಲ, ದಯವಿಟ್ಟು ಸಿ ಸಿನಿಮಾ ನೋಡಿ. ನಿಮಗೆ 100% 100 ರೂಪಾಯಿ ಏನು ಕೊಡ್ತೀರಾ, 150ರಷ್ಟು ನಿಮಗೆ ಗೆಟ್ ಬ್ಯಾಕ್ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಸಿನಿಮಾದ ಕಂಟೆಂಟ್ ಇದೆ ಅಲ್ಲ, ನಮ್ಮ ಸಿನಿಮಾದ ಕಂಟೆಂಟು, ಆಮೇಲೆ ಸ್ಟೋರಿ ಟೆಲ್ಲಿಂಗ್ ಆಗಿರ್ಬೋದು, ಆಮೇಲೆ ನಮ್ಮ ಎಂಟೈರ್ ಟೀಮಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಡಿಟಿಂಗ್ ಟೀಮ್ ಆಗಿರ್ಬೋದು, ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಆಮೇಲೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋ ಆರ್ಟಿಸ್ಟ್ ಇರ್ಬೋದು, ಪ್ರತಿಯೊಬ್ಬರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಂಟೈರ್ ಪೂರ್ತಿ ಪ್ರಾಮಾಣಿಕವಾಗಿ ಮಾಡಿರೋ ಸಿನಿಮಾ, ಎಲ್ಲೂ ನಿಮಗೆ ಬೋರ್ ಹೊಡೆಯಲ್ಲ. ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಕ್ಕೆ ನನಗೆ ಗೊತ್ತಿಲ್ಲ, ಅದು ಜನ ಹೇಳಬೇಕು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ನನ್ನ ಸಿನಿಮಾದಲ್ಲಿ ನಾನು ಬೋರ್ ಹೊಡಿಸದೇ ಇರೋಕ್ಕೆ ಸಿನಿಮಾ ಮಾಡೋ ಜವಾಬ್ದಾರಿ ನಂದು, ಅದು ನಾನು ಮಾಡ್ತೀನಿ, ಮುಂದೆನೂ ಮಾಡ್ತೀನಿ. ದಯವಿಟ್ಟು ಹೊಸ ಟೀಮ್ ಅನ್ಕೋಬೇಡಿ, ಒಂದು ಒಳ್ಳೆ ಸಿನಿಮಾ ಮಾಡಿದ್ರ ಅಂತ ಅಂದ್ಕೊಂಡು ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆ 100% ಇಷ್ಟ ಆಗುತ್ತೆ. ಒಂದು ಎಮೋಷನ್ನ ತೊಗೊಂಡೋಗ್ತೀರ ವಾಪಸ್ ಮನೆಗೆ, ಅಷ್ಟು ಹೇಳೋದು.
ಸರ್, ಜನ ಹೇಳ್ತಾ ಇದ್ರು ಭೀಮಾ ಸಿನಿಮಾದಲ್ಲಿ ಏನು ಒಂದು ಡ್ರಗ್ ಮಾಫಿಯಾ ಅದ್ರ ಬಗ್ಗೆ ಹೇಳಿದ್ದಾರೆ, ಈ ಸಿನಿಮಾದಲ್ಲೂ ಕೂಡ ಅದೇ ಥರ ಡೀಟೇಲ್ಸ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅಂತ ಹೇಳ್ತಾ ಇದ್ರು. ಸೊ ಏನು ಅನಿಸುತ್ತೆ ಸರ್ ಈ ಒಂದು ರೆಸ್ಪಾನ್ಸ್ ನೋಡಿದಾಗ?
ಸರ್, ಆ್ಯಕ್ಚುಲಿ ತುಂಬಾ ವರ್ಕ್ ಮಾಡಿದ್ದೀವಿ. ಆ್ಯಕ್ಚುಲಿ ನಾವು ಬಜೆಟ್ ಇದೆ ನಮಗೆ, ಬಜೆಟ್ಟು ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಷ್ಟೇ ಚಾಲೆಂಜಿಂಗ್ ಆಗಿ ಮೇಕಿಂಗು ತೆಗಿಯೋದು. ಯಾಕಂದರೆ ಪ್ರತಿಯೊಂದು, ಎಸ್ಪೆಷಲಿ ನಾನು ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್ಗೆ ಲೈಟ್ ಬಾಯ್ಸ್ ಹುಡುಗರಿಗೆ, ಆಮೇಲೆ ನನ್ನ ಜೊತೆ ಕೆಲಸ ಮಾಡಿದ್ದಂಥ ಡೈರೆಕ್ಷನ್ ಟೀಮ್ಗೆ ಎಲ್ಲದಕ್ಕೂ ತುಂಬ ಪವರ್ಫುಲ್ಲಾಗಿ ಕಟ್ ಮಾಡಿಕೊಟ್ಟಿರೋ ನನ್ನ ಎಡಿಟ್ರಿಗೆ ನವೀನ್ ಸುಂದರ್ ರಾವ್ ಅಂದ್ಬಿಟ್ಟು ಅವ್ರಿಗೂ ಇರ್ಬೋದು, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಯಾರ್ಯಾರು ಕಂದ ಕಂದ ಸಾಂಗು ಕನೆಕ್ಟ್ ಆಗಿದ್ದಾರೋ ಆಡಿಯನ್ಸು 100% ಸಿನಿಮಾಗಂತೂ ಕನೆಕ್ಟ್ ಆಗೇ ಆಗ್ತಾರೆ. ಯಾಕಂದರೆ ಸಾಂಗ್ ಕನೆಕ್ಟ್ ಆಗಿದೆ ಅಂದರೆ ಸಿನಿಮಾನೂ ಕನೆಕ್ಟ್ ಆಗೋ ಥರನೇ ಇರುತ್ತೆ ಅವ್ರ. ಆಮೇಲೆ ಇನ್ನೊಂದು 14,000 14-15 ಸಾವಿರ ಜನ ರೀಲ್ಸ್ ಮಾಡಿದ್ದಾರೆ. ಅವ್ರಿಗೆ ಈ ಮುಖಾಂತರ ಹೇಳ್ತಿದ್ದೀನಿ, ತುಂಬಾ thanks. ನಿಮ್ಮ ಸಪೋರ್ಟು ನಮಗೆ ಸಿಕ್ಕಿದ್ದಕ್ಕೆ ನಾವು ಸಿನಿಮಾ ಥಿಯೇಟ್ರಿಗೆ ಬಂದಿದ್ದೀವಿ. ಈ ಥರ ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚು ಸಿನಿಮಾ ಮಾಡಿ.
ಪಾರ್ಟ್ 2ಗೆ ಒಂಥರ ಹಿಂಟ್ ಕೊಟ್ಟಿದ್ದೀರಾ ಸಿನಿಮಾದಲ್ಲಿ.
100%.
ಸೊ ಅದನ್ನು ಯಾವ ಥರ ಮಾಡ್ಬೋದು ಸರ್ ನೀವು?
ಇದ್ರ ಮೂರರಷ್ಟಿರುತ್ತೆ ಸರ್, ಅಷ್ಟಂತೂ ಕನ್ಫರ್ಮು. ಸ್ಕ್ರಿಪ್ಟ್ ರೆಡಿ ಇದೆ, 3-4ರಷ್ಟು ಇರುತ್ತೆ, ಭಯಂಕರವಾಗಿರುತ್ತೆ. ತುಂಬ ಅದು ಬೇರೆ ಶೇಡಲ್ಲೇ ಬರುತ್ತೆ ಅದು. ಆದರೆ ಈ ಶೇಡ್ನ ನಾವು ಹೆಂಗೆ ಇಟ್ಕೊಂಡಿದ್ದೀವೋ ಅದಕ್ಕೂ ನೆಕ್ಸ್ಟ್ ಲೆವೆಲಲ್ಲಿ ಶೇಡಲ್ಲಿರುತ್ತೆ. ತುಂಬ ಪವರ್ಫುಲ್ಲಾಗಿದೆ ಸರ್. C1 ಆದರೆ C2 ಬಂದುಬಿಟ್ಟು ನಿಮಗೆ ಹಿಂಗೂ ಇರುತ್ತಾ ಸಿನಿಮಾ, ವಾವ್ ವಾವ್ಗೂ ವಾವ್ ಅನ್ಸುತ್ತೆ ಅದು. ಇವಾಗ ನಾವು ವಾವ್ ಅಂತ ಸಿನಿಮಾ ಮಾಡಿದ್ದೀವಿ. C2 script ಇನ್ನೂ ಮಜಾ ಇರುತ್ತೆ ಸರ್. ಯಾಕಂದರೆ ಅದು ತುಂಬ ತೂಕ ಇದೆ. ನನಗೆ ಬರೀಬೇಕಾದ್ರೆ ಅನ್ನಿಸ್ಬಿಡಿ ಆಗೋಗಿದೆ ಸ್ಕ್ರಿಪ್ಟ್ ಆಲ್ರೆಡಿ. ಒಂದು 60% ಕಂಪ್ಲೀಟ್ ಆಗಿದೆ. ಇನ್ನೊಂದು 15-20 ಡೇಸ್ ಕುತ್ಕೊಂಡ್ರೆ ಪೇಪರ್ ಆಮೇಲೆ ಮುಗಿಸ್ಬಿಡ್ತೀವಿ.
ಓಕೆ ಸರ್, thank you. ಅನಿಸ್ತಾ ಇದೆ ನಿನಗೆ?
ಆ್ಯಕ್ಚುಲಿ ಪೀಪಲ್ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ, ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಫಸ್ಟ್ ಏನೇ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟು ಸಪೋರ್ಟ್ ಕೊಡ್ತಾರೆ ಅಂತ. ಆ್ಯಕ್ಚುಲಿ ಸೆಕೆಂಡ್ ಹಾಫ್ ತುಂಬ ಎಮೋಷ್ನಲ್ ಆಗಿತ್ತು, ನಾನೇ ಅತ್ತಿದ್ದೆ. ಆಮೇಲೆ ನಂಗೆ ಪರ್ಸ್ನಲಿ ಮೂವಿ ತುಂಬ ಇಷ್ಟ ಆಯಿತು. ಎಲ್ಲೂ ನಿಮಗೆ ಬೋರ್ ಅನಿಸೋದಿಲ್ಲ. ಎಲ್ಲರೂ ಬಂದು ಥಿಯೇಟರಲ್ಲೇ ನೋಡಬೇಕು ಅಂತ ನಾನು ಹೇಳ್ತೀನಿ.
Okay, thank you. Cinema ನೋಡಿದರೆ ಇವತ್ತು ಹೇಗೆ ಅನಿಸ್ತು ನಿಮಗೆ?
ಸರ್, ಈ ಸಿನಿಮಾ ತೆಗೆದಿರೋದು ಸಿ ಅಂತಾನೆ. ಸಿ ಅಂದರೆ ಎಲ್ಲರಿಗೂ ಏನು ಏನು ಅಂತ ಕೇಳ್ತಾ ಇದ್ದಾರೆ. ಸಿ ಅಂದರೆ ಎರಡು ಪದ ಇದೆ ಅದರಲ್ಲಿ. ಸಿ ಅಂದರೆ ನೋಡು, ಮತ್ತು ಸಿ ಅಂದರೆ ಸಿ, ಆ ಥರ ಮಾಡಿದ್ದಾರೆ. ಇದು ಏನಂದರೆ ನನ್ನ ಆಸೆ, ನನ್ನ ಮಗನ ಆಸೆ, ಇಬ್ಬರದ್ದು ಇದೆ. ನನಗೆ ನಮ್ಮ ಸಿನಿಮಾ ಹೊತ್ತು ಬಂದು ನಮ್ಮ ತಂದೆ ಕಾಲದಿಂದ ಬಂದಿದೆ ನನಗೆ. ಅವರು ಒಂದು ಈ ಟೂರಿಂಗ್ ಟಾಕೀಸ್ಲಿ ಆಪ್ರೇಟ್ ಆಗಿದ್ದವರು. ನಾನು ಗಾಂಧಿನಗರೆಲ್ಲ ಓಡಾಡಿದ್ದು ಸಿಕ್ಕಾಪಟ್ಟೆ. ಅಂದರೆ ಏನು ಮಾಡೋದು, ಸಿನಿಮಾ ಅನ್ನೋದೊಂದು ಒಂಥರ ಕಲೆ, ಹುಚ್ಚು ಎರಡೂ ಬರುತ್ತೆ. ಕಲೆ ಅನ್ನೋದು ಹುಚ್ಚು, ಅದು ಎರಡು ಇದ್ದರೆ ಕಲೆ ಮೇಲೆ ಆಸೆ ಬರೋದು ನಮಗೆ, ಇಲ್ವಾ? ಆ ಕಲೆ ಯಾವತ್ತೂ ಕೊಲೆ ಮಾಡಬಾರ್ದು. ಸಿನಿಮಾ ತೆಗೆಯುವಾಗ ಎಚ್ಚರ ವಹಿಸಿ ಮಾಡಬೇಕು. ಯಾಕಂದರೆ ಅಣ್ಣವ್ರು ಹೇಳಿದ್ದಾರೆ, ಏನು ಹೇಳಿದ್ರು ಅಣ್ಣವರು, ನೀವೇ ನಮ್ಮ ದೇವರು ಇಲ್ವಾ? ನಾವೆಲ್ಲ ನೋಡಿದ್ರೆ ಅವ್ರು ದೇವರಾಗೋದು, ನಾವು ದೇವರಂತ ತಗೋದು. ಅದರಿಂದ ನಮ್ಮ ಪ್ರಯತ್ನ ಮಾಡಿ ಚೆನ್ನಾಗಿ ತೆಗೆದಿದ್ದೀರಿ. ನಿಮ್ಮ ಪ್ರಚಾರದಲ್ಲಿ ಯಾವ ರೀತಿ ನೀವು ಸಹಕರಿಸ್ತೀರೋ ಅದು ನಮಗೆ ತುಂಬ ಮುಖ್ಯ ಇಲ್ವಾ? ಬರೀ ಕೇಳೋದು ಮಾಡೋದಿಲ್ಲ, ಮಾಡೋದು ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿದ್ದಾರೆ, ಅವ್ರು ಮಾತಾಡಿದ್ರೆ ನೀವು ಕೇಳಿದ್ದೀರಾ. ನೀವು ಮುಂದೆ ಪ್ರೋತ್ಸಾಹ ಕೊಡಬೇಕು ನಮಗೆ. ಪ್ರೋತ್ಸಾಹ ಕೊಟ್ಟಾಗ ಇನ್ನು ಮುಂದಕ್ಕೆ ನಾವು ಇಂಥ ಸಿನಿಮಾಗಳು ತೆಗೆಯೋದಕ್ಕೆ ನಮಗೂ ಆಸ್ಪದ ಸಿಗುತ್ತೆ ಇಲ್ವಾ? ಅಂದರೆ ಪ್ರಚಾರನೇ ಮುಖ್ಯ ಸಿನಿಮಾಗೆ. ಯಾರೇ ಮಾಡಲಿ ಸಿನಿಮಾ ಮಾಡಿದ್ರೆ ಪ್ರಚಾರ ಕೊಡಬೇಕು. ನಾನು ಮಾಡಿದೆ ಆಯಿತು ಆಯಿತು ಮಾಡಬಾರ್ದು, ಮಾಡಬೇಕು. ಯಾಕಂದರೆ ಸಿನಿಮಾ ಪ್ರಪಂಚ ಆ ಥರ ಇದೆ. ಗಾಂಧಿನಗರ ಪೂರ್ಣ ಸಿನಿಮಾದವ್ರು ಇರೋದು. ಪ್ರಚಾರ ಮಾಡಬೇಕು, ಕಷ್ಟ ಪಡಬೇಕು ನಾವು, ಆವಾಗಲೇ ನಮಗೆ ಇಷ್ಟ ಆಗೋದು.
Okay sir.
ಬರೀ ಕಷ್ಟನ ಯೋಚನೆ ಮಾಡಬಾರ್ದು, ಸುಖನೂ ಸಿಗುತ್ತೆ. ಕಷ್ಟಪಡು.
ಓಕೆ ಸರ್, ನಿಮ್ಮ ಸಿನಿಮಾಗೆ ಒಳ್ಳೆಯದಾಗಲಿ.
ಹಾಂ, ಕಷ್ಟ, ಬರೀ ಕಷ್ಟ ಕಷ್ಟ ಅಂತ ಹೇಳ್ಬಾರ್ದು. ಕೆಲವ್ರು ಹೇಳ್ತಾರೆ ಹೊಸ ಸಿನಿಮಾ ಹೊಸಬರು ಅಂತ. ಹೊಸಬರಲ್ಲ, ರಕ್ತದಲ್ಲಿ ಇರೋವರೆಗೂ, ನಮ್ಮ ಜೀವನ ಇರೋವರೆಗೂ ನಾವು ಸಿನಿಮಾನೇ ಮಾಡೋದು. ಯಾಕಂದರೆ ಅದು ರಕ್ತದಲ್ಲಿ ಹರಿತಾ ಇದೆ. ನಮ್ಮ ತಂದೆಯವರು ಹೇಳಿದ್ರು, ನಾವಲ್ಲ, ಅವರು ಟೂರಿಂಗ್ ಟ್ಯಾಕ್ಸಿ ಒಂದು ಆವಾಗಿಂದ ನನಗೆ ಇವಾಗಿನ ಡಿಜಿಟಲ್ ಬಂದಿದೆ, ಅವಾಗೆಲ್ಲ ಇಲ್ಲಿ ಬರೋದು, ಅದು 4 ಇಂಟರ್ವೆಲ್ ಬರೋದು, 4 interval, first interval, second interval, third interval. ಅವಾಗೇನೆಂದರೆ ಕ್ಯಾಬಿನಲ್ಲಿ reel round ಹೊಡ್ತಾ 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 ಅದನ್ನು ತೆಗೆದು ಬೇರೆ ಕಡೆಯಿಂದ ಬರಬೇಕು, ಇನ್ನೊಂದು ಇದು ಬರಬೇಕು, ಅದನ್ನು ತೆಗೆದು ಇದು ಮಾಡೋದು, ಎಲ್ಲ ಕಟ್ ಇದು ಮಾಡಿ ಮಾಡಿ ಅದನ್ನು ಎಲ್ಲ ಎಲ್ಲ.